ಇದೇನು ನೀನ್ ಮ್ಯಾಟ್ ತೊಳಿತಾ ಇದೀಯಾ?
ಇನ್ಯಾರಮ್ಮ ತೊಳಿತಾರೆ?
ಅದಕ್ಕೆ ನೀ ಸೊಸೆ ಎಲ್ಲೋದ್ಲು?
ಅಯ್ಯೋ, ಸೊಸಿದಾಳೆ, ಸುಮ್ನೆ ಇರು, ಯಾಕೆ ಹೇಳ್ತೀಯ ಸೊಸೆನ? ಆಚೆಗಡೆ ಕೆಲ್ಸಕ್ಕೆ ಕಳ್ಸೋದ್ ಬೇಡ ಅನ್ಸುತ್ತೆ ಒಂದೊಂದ್ಸಲಿ ಯೋಚನೆ ಮಾಡಿದ್ರೆ. ಕೆಲ್ಸ ಮುಗಿಸ್ಕೊಂಡ್ ಬರ್ತಾಳೆ, ಬಂದ್ ಕೂತ್ಕೊಂಡ್ಬಿಡ್ತಾಳೆ. ಅದೇ ಒಂದೇ ಒಂದ್ ಲೋಟ ಟೀ ಮಾಡ್ಕೊಡ್ರತೆ, ತಲೆನೋವು ಅಂತಾಳೆ. ಅತ್ತೆ ಮ್ಯಾಟ್ ನೆನ್ನೆನೆ ನೆನ್ಸಿದ್ದೆ ಕಣತ್ತೆ, ಒಂಚೂರು ತೊಳ್ದಾಕ್ಬಿಡ್ರತೆ. ಅತ್ತೆ ಒಂಚೂರು ಸಾಂಬಾರ್ ಮಾಡಿಟ್ಬಿಡ್ರತೆ. ಎಲ್ಲ ನನ್ನ ತಲೆ ಮೇಲೆ ಹೇಳ್ತಾಳೆ. ಏಕೆ ಆ ಮಾವ ಕೂತಿರಲ್ವ ಹೇಳೋಣ, ಮಾವ ಒಂದ್ ಲೋಟ ಕಾಫಿ ಮಾಡ್ಕೊಂಬರ್ರಿ, ಒಂದ್ ಲೋಟ ಟೀ ಮಾಡ್ಕೊಂಬರ್ರಿ, ಒಂದು ಸಾರು ಮಾಡಿಡ್ರಿ ಅಂತ ಹೇಳೋಣ, ಅದಾಗಲ್ಲ ಅಲ್ವಾ? ಅದಕ್ಕೆ ನಾನು ಭಗವಂತನ ಹತ್ರ ಕೇಳ್ಕೊಳ್ಳೋದು, ಭಗವಂತ ಮುಂದಿನ ಜನ್ಮ ಅಂತ ನನಗಿದ್ರೆ ಗಂಡಸರ ಜನ್ಮಕ್ಕೆ ಹಾಕ್ಬಿಡಪ್ಪ, ಹೆಂಗಸ್ರ ಜನ್ಮ ಸಾಕಾಗೋಗ್ಬಿಟ್ಟಿದೆ.